ನೋಡಿ, ಅವರು ರಾಜಕೀಯ ಇರ್ಲಿ, ಅಧಿಕಾರ ಇರ್ಲಿ, ಇಲ್ದಿರ ಇರ್ಲಿ, ಅವರ ಕುಟುಂಬ ಹಿನ್ನೆಲೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಎಂ ಎಸ್ ರಾಮಯ್ಯ ಅವರ ಕುಟುಂಬ ಏನು ಅಂತ. ಅವರು ಸೇವೆಯಲ್ಲೇ ಸಂಪೂರ್ಣ ನಿರತರಾಗಿರ್ತಾರೆ. ಅಂತ ಅವ್ರಿಗೆ ಅಧಿಕಾರ ಸಿಕ್ಕಿದ್ದಲ್ಲಿ ಇನ್ನಷ್ಟು ನಮ್ಮ chikkaballapur Lok Sabha ಕ್ಷೇತ್ರ ಆಗ್ಬೋದು, ಒಂದು ಎಜುಕೇಶನಲ್ಲಿ ಆಗ್ಬೋದು, ಒಂದು ಹಾಸ್ಪಿಟಾಲಿಟಿಯಲ್ಲಿ ಆಗ್ಬೋದು, ತುಂಬಾನೇ ಅಭಿವೃದ್ಧಿ ಕಾಣೋದಕ್ಕೆ ಆ, ತುಂಬಾ ಅನುಕೂಲ ಆಗ್ತದೆ. ಹಾಗೆ ರಕ್ಷಾ ರಾಮಯ್ಯ ಅವರು ಯಾವುದೇ ಕಾರ್ಯಕ್ಕಾಗ್ಲಿ, ಯಾವುದೇ ಹಾಸ್ಪಿಟ್ಲ್ ವಿಚಾರಕ್ಕಾಗ್ಲಿ, ಏನಕ್ಕೆ ಆಗ್ಲಿ ಕರೆ ಮಾಡಿದಾಗ, ನಾವು ತಿಳಿಸಿದಾಗ ತಕ್ಷಣವಾಗಿ ಸ್ಪಂದಿಸ್ತಾರೆ. ಯುವಕರಿಗೆ ಅವರು ಯಾವುದೇ ಮನನೊಂದಿರ ಅವರು ಇವತ್ತು ಮುನ್ನುಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ಕಾರ್ಯಚಟುವಟಿಕೆಗಳು ಲೋಕಸಭಾ ಕ್ಷೇತ್ರದಲ್ಲಿ ಇನ್ನ ಹೆಚ್ಚಿಗೆ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಷನ ಅಧಿಕಾರಕ್ಕೆ ತರೋದ್ರಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಒಂದು ರಕ್ಷಾರಾಮಯ್ಯನ ಅಣ್ಣವರು ಗೆಲ್ಲೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಗೆಲುವು ಖಂಡಿತವಾಗ್ಲೂ ಸಿಗುತ್ತೆ ಅಂತ ಬಯಸ್ತೀನಿ.
ಇವತ್ತು ಪ್ರಮುಖ ವಿದ್ಯಾಸಂಸ್ಥೆಗಳ ಪ್ರಮುಖರು ಎಂ ಎಸ್ ರಾಮಯ್ಯನವರ ಮೊಮ್ಮಗನಾದಂಥ ರಕ್ಷಾ ರಾಮಯ್ಯ ಅವರ ಒಂದು ಹುಟ್ಟುಹಬ್ಬದ ಒಂದು ದಿನಾಚರಣೆಯನ್ನು ಇವತ್ತು ಇಡೀ chikkaballapurದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಅನೇಕರು ಸೇರಿ ಇವತ್ತು ಕಾಂಗ್ರೆಸ್ ಮುಖಂಡರುಗಳಿರ್ಬೋದು, ನಾವೆಲ್ಲರೂ ಸೇರಿ ಆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಅವರು ಕೇವಲ ರಾಜಕೀಯ ವ್ಯಕ್ತಿ ಅಲ್ಲದೇ ಕೂಡ ಇಡೀ ಸಮಾಜದಲ್ಲಿ ಸಮಾಜ ಸೇವೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಬೇರೆ ಬೇರೆ ಭಾಗಗಳಿಂದ ಯಾರೇ ರೋಗಿಗಳು ಅವರನ್ನು ಅರಿಸಿ ಹೋಗಿದ್ದ ಹೋದ್ರೆ ಆ ಅವರ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯ ಬೇಕೋ, ಯಾವ ಚಿಕಿತ್ಸೆ ಬೇಕೋ ಫ್ರೀಯಾಗಿ ಕೊಟ್ಟು ಕಳಿಸ್ತಕ್ಕಂಥ ಕೆಲಸನೂ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಅಧಿಕಾರ ಆಗಲಿ ಅಥವಾ ಹಣದ ಆಸೆ ಇಲ್ಲ ಅವ್ರಿಗೆ. ಯಾಕಂತಂದ್ರೆ ಅವ್ರ ಕುಟುಂಬ ಈಗಾಗಲೇ ಅನೇಕ ಸವಲತ್ತುಗಳನ್ನ ಅವ್ರಿಗೆ ಮಾಡಿಬಿಟ್ಟಿದ್ದಾರೆ. ಅವರು ಇವತ್ತು ಸಮಾಜ ಸೇವೆ ಮಾಡೋದಕ್ಕಾಗಿ ಇವತ್ತು ರಾಜ್ಯದಲ್ಲೇ ಆಗಲಿ ಅಥವಾ ರಾಷ್ಟ್ರದಲ್ಲಾಗಲಿ ಅವ್ರಿಗೆ ಒಂದು ಶಕ್ತಿ ಕೊಡಬೇಕಾಗಿದೆ, ಅವ್ರಿಗೆ ಒಂದು ಅಧಿಕಾರ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯಾದ ನಾವು ಅವ್ರಿಗೆ ಮುಂದಿನ ಬರ್ತಕ್ಕಂಥ ಆ ಏನು ರಾಜ್ಯ ಮಟ್ಟದಲ್ಲಿ ಇರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಅವ್ರಿಗೆ ಅಧಿಕಾರವನ್ನು ಕೊಟ್ಟು ಈ ನಮ್ಮ ಕ್ಷೇತ್ರದಿಂದ ಅವರನ್ನು ಒಬ್ಬ ಆ ಶಕ್ತಿಯುತವಾದಂಥ ಅಧಿಕಾರವನ್ನು ಕೊಟ್ಟು ಜನರ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಳಿಸ್ಕೊಡತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಏನು ಅವ್ರ ಹುಟ್ಟುಹಬ್ಬ ಆಚರಣೆ ಇದೆ, ಅವ್ರಿಗೆ ಇವತ್ತು ಅವ್ರಿಗೆ ಅವ್ರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಆಯುರ್ ಆರೋಗ್ಯ ಮತ್ತು ಐಶ್ವರ್ಯನ ಕೊಟ್ಟು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾವು ಅವ್ರಿಗೆ ಹಾರೈಸಿ ಬೆಂಬಲಿಸ್ತಾ ಇದ್ದೀವಿ.
ರಕ್ಷಾ ರಾಮಯ್ಯ ಅವ್ರಿಗೆ, ರಕ್ಷಾ ರಾಮಯ್ಯ ಅವ್ರಿಗೆ, ಬೋಲೋ ರಕ್ಷಾ ರಾಮಯ್ಯ ಅವ್ರಿಗೆ.